ಸರ್ಕಾರ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಗ್ರಾಮ ಆಡಳಿತ ಅಧಿಕಾರಿಗಳು ರಾಜ್ಯ ವ್ಯಾಪ್ತಿ ನಡೆಸ್ತಾ ಇರುವಂತಹ ಪ್ರತಿಭಟನೆಗೆ ಇಂದು ಎಂಟನೇ ದಿನಕ್ಕೆ ಕಾಲಿಟ್ಟಾಯಿತು. ಈ ಮೌನ ಪ್ರತಿಭಟನೆಗೆ ವಿವಿಧ ಸಂಘಟನೆಗಳು ಬೆಂಬಲ ಸೂಚಿಸುತ್ತಿದ್ದು, ಅದೇ ನಿಟ್ಟಿನಲ್ಲಿ ಇಂದು ಜೆಡಿಎಸ್ ಪಕ್ಷದ ಮಾಜಿ ಶಾಸಕ ಸುರೇಶ್ ಗೌಡ ಅವರು ಪ್ರತಿಭಟನಾ ಸ್ಥಳಕ್ಕೆ ಭೇಟಿ ನೀಡಿ ನೌಕರರಿಗೆ ಆತ್ಮಸ್ಥೈರ್ಯ ತುಂಬುವ ಮೂಲಕ ನೈತಿಕ ಬೆಂಬಲ ಸೂಚಿಸಿದರು. ಮಾಜಿ ಶಾಸಕ ಸುರೇಶ್ ಗೌಡ ಮಾತನಾಡಿ, ನಾಗಮಂಗಲ ಗ್ರಾಮ ಆಡಳಿತ ಅಧಿಕಾರಿಗಳ ಮೌನ ಪ್ರತಿಭಟನೆ ಎಂಟನೇ ದಿನಕ್ಕೆ ಕಾಲಿಟ್ಟಿದೆ. ಸರ್ಕಾರ ಒಡೆದು ಆಳುವ ನೀತಿಯಿಂದ ಇಂತಹ ಪರಿಸ್ಥಿತಿಗಳು ಒದಗಿ ಬರುತ್ತದೆ. ಸಾರ್ವಜನಿಕರ ಮತ್ತು ಸರ್ಕಾರಕ್ಕೆ ಕೊಂಡಿಯಾಗಿ ನಿರ್ವಹಣೆಯನ್ನ ಗ್ರಾಮ ಆಡಳಿತ ಅಧಿಕಾರಿಗಳು ಮಾಡ್ತಿದ್ದಾರೆ. ಇವರಿಗೆ ಮೂಲಭೂತ ಸೌಕರ್ಯಗಳನ್ನು ಒದಗಿಸದೇ ಇರೋದು ದುರಂತವೇ ನಿಮ್ಮ ಹೋರಾಟಕ್ಕೆ ಅಂತ ಕೂಡ ಜೆಡಿಎಸ್ ಪಕ್ಷದ ಬೆಂಬಲವೂ ಇರುತ್ತೆ. ಸರ್ಕಾರ ಈ ಸಂಬಂಧ ಒಳ್ಳೆಯ ನಿರ್ಧಾರವನ್ನ ತೆಗೆದುಕೊಳ್ಬೇಕು. ನಮ್ಮ ಪಕ್ಷದ ವರಿಷ್ಠರ ಜೊತೆಗೂಡಿ ಚರ್ಚಿಸಿ ಮುಂದಿನ ಕ್ರಮ ಕೈಗೊಳ್ಳಲಾಗುತ್ತೆ ಅಂತ ತಿಳಿಸಿದರು.
ಇವತ್ತು ಅಂಥ ವ್ಯಕ್ತಿಗಳನ್ನೇ ಸರ್ಕಾರ ದಮನ ಮಾಡ್ಲಿಕ್ಕೆ ಹೊರಟು ಅವ್ರನ್ನ ಸಸ್ಪೆಂಡ್ ಮಾಡಿ ಎದುರಿಸ್ತಕ್ಕೆ ಹೋಗ್ತಕ್ಕಂಥದ್ದನ್ನು ನಾನು ಮತ್ತು ನಮ್ಮ ಪಕ್ಷ ಸಂಪೂರ್ಣವಾಗಿ ಖಂಡಿಸ್ತೇವೆ. ನಾವು ಹಲವಾರು ಟ್ರೇಡ್ ಯೂನಿಯನ್ಗಳು ಇದು ಬಂದಿದ್ದು, ಇದು ಸರ್ಕಾರಗಳು ಮತ್ತು ಜನಸಾಮಾನ್ಯರ ಮಧ್ಯೆ ಯಾವಾಗಲೂ ಸಹ ಒಡೆದು ಆಳುವಂತಕ್ಕ ನೀತಿ. ಯಾರಾದರೂ ಎದುರಿಸಿದ್ರೆ ಯಾರೋ ಬೆಂಡಾಗ್ತಾರೆ, ಯಾರೋ ಮುಷ್ಕರ ವಾಪಸ್ ತೆಗೆದುಕೋಬೇಕು ಅಂತಕ್ಕಂಥದ್ದು. ಸುಮಾರು ನಾವು ಸಹ ನಾವು ಒಂದು ಕಾರ್ಮಿಕರ ಸಂಘಟನೆ ಇದ್ದಂಥ ಸಂದರ್ಭದಲ್ಲಿ ಹಲವಾರು ಬಾರಿ, ಲೆಕ್ಕ ಇಲ್ಲ, ಒಂದು ಹನ್ನೆರಡರಿಂದ ಹದಿಮೂರು ಸಾರಿ ನಾನು ಸಸ್ಪೆಂಡ್ ಆಗಿದ್ದೆ, ಡಿಸ್ಮಿಸ್ ಮಾಡಿದ್ರು. ದಿನ ಅದು ಆಗ್ತಾ ಇರ್ತದೆ, ಅದು ತಲೆಗೆ ತಲೆ ಕೊಡಕ್ಕೆ ಹೋಗಬಾರ್ದು, ಎದುರುಕೊಳ್ಳಬಾರ್ದು. ಯಾಕೆಂದರೆ ನಿಮಗೆ ಕಾನೂನಲ್ಲಿ ಅವಕಾಶ ಇದೆ. ಇವರು ಸಸ್ಪೆನ್ಷನ್ ಕ್ಯಾನ್ಸಲ್ ಮಾಡಿದ್ರು ಸಹ ಕೋರ್ಟ್ಗಳಿಂದ ಅವರಿಗೆ ರಕ್ಷಣೆ ಸಿಗ್ತಕ್ಕಂಥ ಅವಕಾಶ ಇದೆ. ಜೊತೆಗೆ ಇಲ್ಲಿ ಕೇಳಿರ್ತಕ್ಕಂಥ ಬೇಡಿಕೆಗಳು ಏನು ದೊಡ್ಡವಲ್ಲ. ಗ್ರಾಮ ಸಹಾಯಕರಾಗಲಿ ಗ್ರಾಮಾಧಿಕಾರಿಗಳಾಗಲಿ ನೇರವಾಗಿ ಜನರ ಸ ಜೊತೆ ಸಂಪರ್ಕ, ದಿವ ದಿನನಿತ್ಯ ಸಂಪರ್ಕವನ್ನು ಹೊಂದಿರತಕ್ಕಂಥವ್ರು. ಮೂಲಭೂತ ವ್ಯವಸ್ಥೆಗಳನ್ನ ಕೇಳಿದ್ದೀರಿ, ಮೂಲಭೂತ ಸೌಕರ್ಯಗಳನ್ನ ಕೇಳಿದ್ದೀರಿ. ಇದನ್ನು ಸರ್ಕಾರ ಇಷ್ಟಕ್ಕಾಗಲೇ ಪರಿಗಣಿಸಬೇಕಾಗಿತ್ತು, ಕಾರಣ ಗೊತ್ತಿಲ್ಲ. ಆದರೆ ಇವತ್ತು ತಾವೇನು ಇಲ್ಲಿ ಧರಣವನ್ನು ಮಾಡ್ತಾ ಇದ್ದೀರಿ, ನನ್ನ ವೈಯಕ್ತಿಕವಾಗಿ ನಮ್ಮ ಪಕ್ಷದ ವತಿಯಿಂದ ನಮ್ಮ ನೈತಿಕ ಬಲವನ್ನು ಸಂಪೂರ್ಣವಾಗಿ ತಮಗೆ ಬೆಂಬಲವನ್ನು ಹೇಳ್ತೇನೆ.
ಇದೇ ಸಂದರ್ಭದಲ್ಲಿ ಜೆಡಿಎಸ್ ಪಕ್ಷದ ಮುಖಂಡರಾದ ಪುರಸಭೆ ಸದಸ್ಯ ಚೆನ್ನಪ್ಪ, ಗ್ರಾಮ ಪಂಚಾಯಿತಿ ಸದಸ್ಯರಾದ ಪ್ರಶಾಂತ್ ಬಾಬು, ವಿನಯ್ ಕುಮಾರ್, ಸಾಮಕಹಳ್ಳಿ ಅಶೋಕ, ಗಂಗವಾಡಿ ಪುಟ್ಟಸ್ವಾಮಿ ಹಲವಾರು ಮುಖಂಡರು ಭಾಗವಹಿಸಿದ್ರು.